Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಕರ್ಜಿಕಾಯಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
karjikayi ಮಾಡೋಕ್ಕೆ ನಾನು ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ಒಂದು ನಾಲ್ಕೈದು ಏಲಕ್ಕಿ, ಮೈದಾ ಹಿಟ್ಟು, ಎಣ್ಣೆ, ಸಕ್ಕರೆ, ಹುರ್ಗಡ್ಲೆ, ವೈಟ್ ಎಳ್ಳು ಮತ್ತು ಸ್ವಲ್ಪ ಉಪ್ಪು. ಈಗ ಫಸ್ಟು ಒಂದು ಮಿಕ್ಸಿ ಜಾರ್ಗೆ ಒಂದು ಬೌಲ್ ಆಗೋಷ್ಟು ಹುರ್ಗಡ್ಲೆನ ತೊಗೊಂಡಿದ್ದೀನಿ. ನಾನು ಅದನ್ನು ಹಾಕ್ಕೊಂಡು ಪೌಡರ್ ಮಾಡ್ಕೊತಿದ್ದೀನಿ. ಪೌಡರು ತರ್ತರಿಯಾಗಿ ಮಿಕ್ಸಿನ ಆನ್ ಮಾಡಿ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಎಳ್ಳನ್ನು, ವೈಟ್ ಎಳ್ಳನ್ನ ಹುರ್ಕೊತಿದ್ದೀನಿ, ಸ್ವಲ್ಪ ಬಿಸಿ ಮಾಡ್ಕೊತಿದ್ದೀನಿ. ಇವಾಗ ಹುರ್ಕೊಂಡಿದ್ದಾಯ್ತು. ಇವಾಗ ಒಂದು ಬೌಲ್ಗೆ ಹುರಿದಿಟ್ಕೊಂಡಿರೋಂಥ ಎಳ್ಳು ಮತ್ತು ಪೌಡರ್ ಮಾಡ್ಕೊಂಡಿರೋ ಅಂಥ ಹುರ್ಗಡ್ಲೆನ ಹಾಕ್ಕೊತಿದ್ದೀನಿ. ತುರ್ದು ಕೊಬ್ಬರಿ ಮತ್ತು ಸಕ್ಕರೆ, ಸಕ್ಕರೆನ ನೀವು ಬೇಕಾದರೆ ಪೌಡರ್ ಸಹ ಮಾಡಿ ಹಾಕ್ಕೋಬೋದು. ನಾನು ಕಡಲೆ ಪೌಡರ್ ಮಾಡ್ಕೋಬೇಕಾದ್ರೆ ಏಲಕ್ಕಿನೂ ಸಹ ಹಾಕಿ ಪೌಡರ್ ಮಾಡ್ಕೊಂಡಿದ್ದೀನಿ. ಅದು ವೀಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಇವಾಗ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಸ್ಟಫಿಂಗ್ ರೆಡಿ ಆಯಿತು. ಇವಾಗ ಮೈದಾ ಹಿಟ್ಟಿಗೆ ಒಂದು ಚಿಟಿಕೆ ಆಗೋಷ್ಟು ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗ ಚೆನ್ನಾಗಿ ಕಲಿಸ್ಕೋಬೇಕು. ಎಷ್ಟು ಚೆನ್ನಾಗಿ ಕಲಿಸ್ಕೊತೀರೋ ಅಷ್ಟು ಚೆನ್ನಾಗಿ ಬರುತ್ತೆ karjikayi. ಚೆನ್ನಾಗಿ ನಾದ್ಕೋಬೇಕು. ಇವಾಗ ಚೆನ್ನಾಗಿ ನಾನು ನಾದ್ಕೊಂಡಿದ್ದೀನಿ. ಈಗ ಸ್ವಲ್ಪ ಎಣ್ಣೆನ ಹಾಕಿ ಒಂದು ನಿಮಿಷ ಚೆನ್ನಾಗಿ ಕಲ್ ನಾದ್ಕೊಂಡ್ರೆ ಹಿಟ್ಟು ಕಲಿಸ್ಕೋಬೇಕು ಚೆನ್ನಾಗಿ ಒಂದು ನಿಮಿಷ. ಈಗ ನೋಡಿ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಈಗ ಒಂದು ಐದು ನಿಮಿಷ ಒಂದು ಪ್ಲೇಟ್ನ ಮುಚ್ಚಿ ನೆನೆಯಕ್ಕೆ ಬಿಡ್ತೀನಿ ಮೈದಾ ಹಿಟ್ಟನ್ನ. ಈಗ ಒಂದು ಹತ್ತು ನಿಮಿಷ ಆಗಿದೆ. ಇವಾಗ ತಿರ್ಗಾ ಇನ್ನೊಂದು ಸಲ ನಾದ್ಕೊಂಡು ಉಂಡೆ ಮಾಡ್ಕೊತೀನಿ ನಾನು. ನೋಡಿ, ಇಷ್ಟು ಚಿಕ್ಕ ಉಂಡೆ ಆದರೆ ಸಾಕಾಗುತ್ತೆ. ಸೇಮ್ ಪೂರಿ ಥರ ಲಟ್ಟಿಸ್ಕೋಬೇಕು. ಮೈದಾ ಹಿಟ್ಟನ್ನು ನೀವು ಸ್ವಲ್ಪನೇ ಹಾಕ್ಕೋಬೇಕು ಲಟ್ಟಿಸ್ಬೇಕಾದ್ರೆ, ಇಲ್ಲಾಂದರೆ ಪ ಇದು ಮೈದಾ ಹಿಟ್ಟು ಹಿಟ್ಟಿಟ್ಟು ಗಲೀಜಾಗ್ಬಿಡುತ್ತೆ ಎಣ್ಣೆ ಎಲ್ಲ. ಹಾಗಾಗಿ ಸ್ವಲ್ಪನೇ ಹಾಕ್ಕೋಬೇಕು ಹಿಟ್ಟು ನಾದಬೇಕಾದ್ರೆ. ಇವಾಗ ಈ ಥರ ಪ್ರೆಸ್ಸಿಂಗ್ ಮೋಡ್ ಸಿಗುತ್ತೆ karjikayi ಮಾಡೋದು ಮಾರ್ಕೆಟಲ್ಲಿ, ಅದನ್ನು ತೊಗೊಂಡು ಅದ್ರ ಮೇಲೆ ನಾನು ಪೂರಿ ಥರ ಲಟ್ಟಿಸ್ಕೊಂಡಿದ್ನಲ್ಲ ಮೈದಾ ಹಿಟ್ಟನ್ನು, ಅದನ್ನು ಹಾಕ್ಕೊಂಡು ಸ್ಟಫಿಂಗ್ ರೆಡಿ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಹಾಕಿ ನೀಟಾಗಿ ಪ್ರೆಸ್ ಮಾಡ್ಕೊತಿದ್ದೀನಿ. ನೀಟಾಗಿ ಪ್ರೆಸ್ ಮಾಡ್ಕೊಂಡು ಈಗ ಎಕ್ಸ್ಟ್ರಾ ಉಳಿದಿರೋ ಹಿಟ್ಟನ್ನು ನಾನು ತೆಗಿತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಗಣೇಶ ಹಬ್ಬಕ್ಕೆ ಗಣೇಶನ ಪ್ರಿಯವಾದದ್ದು ಅಂತ ಹೇಳ್ಬಿಟ್ಟು ಮಾಡ್ತಾರೆ. ನೀವು ಒಂದು ಸಲ ಟ್ರೈ ಮಾಡಿ. ಇನ್ನೇನು ಗಣೇಶ ಹಬ್ಬ ಬಂತಲ್ಲ, ಮಕ್ಳಿಗೆಲ್ಲ ಆರಾಮ್ಸೆ ಕೊಡ್ಬೋದು, ಮನೇಲೇ ಮಾಡಿರ್ತೀವಲ್ಲ. ನೋಡಿ, ನೀಟಾಗಿ ಪ್ರೆಸ್ ಮಾಡ್ಕೋಬೇಕು ಫಸ್ಟು. ಆಮೇಲೆ ಎಕ್ಸ್ಟ್ರಾ ಉಳಿದಿರೋ ಹಿಟ್ಟನ್ನೇ ತೆಗೆದ್ಬಿಡಬೇಕು. ಮೋಲ್ಡ್ಗೆ ಏನಾದರೂ ನಿಮಗೆ ಈ ಮೈದಾ ಹಿಟ್ಟು ಅಂಟ್ಕೊತಿದೆ ಅಂದರೆ ಮೇಲ್ಗಡೆ ಸ್ವಲ್ಪ ಮೈದಾ ಹಿಟ್ಟು, ಡ್ರೈ ಮೈದಾ ಹಿಟ್ಟಿರುತ್ತಲ್ಲ, ಅದನ್ನು ಸವರಿದ್ರೆ ನಿಮಗೆ ಕಚ್ಕೊಳ್ಳಲ್ಲ. ಈಗ ಎಲ್ಲ ನಾನು ಕರ್ಜಿಕಾಯಿನ ಪ್ರೆಸ್ ಮಾಡ್ಕೊಂಬಂದಿದ್ದೀನಿ. ಈಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಡೀಪ್ ಫ್ರೈ ಮಾಡೋಕ್ಕೋಸ್ಕರ ಎಣ್ಣೆ ಬಿಸಿ ಹಾಕಕ್ಕೆ ಬಿಟ್ಟಿದ್ದೀನಿ. ಇವಾಗ ಎಣ್ಣೆ ಬಿಸಿಯಾಗಿದೆ ನೋಡಿ, ಒಂದೊಂದೇ ಮಾಡಿ ಇಟ್ಕೊಂಡಿದ್ನಲ್ಲ karjikayi, ಅದನ್ನು ಹಾಕ್ಕೊತಿದ್ದೀನಿ. ನೋಡಿ, ಈಗ ಒಂದು ಸೈಡ್ ಆಗಿದೆ. ಈಗ ಇನ್ನೊಂದು ಸೈಡು ನಾನು ತಿರ್ವಾಕೊತೀನಿ. ಎರಡು ಸೈಡನ್ನು ನೀಟಾಗಿ ಬೇಯಿಸ್ಕೋಬೇಕು, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ.
ಇದನ್ನು ನೀಟಾಗಿ ಎರಡು ಕಡೆಯೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಗೋಲ್ಡನ್ ಕಲರ್ ಬರಬೇಕು. ಗೋಲ್ಡನ್ ಬ್ರೌನ್ ಕಲರ್ ಬಂತು ಅಂದರೆ ರೆಡಿಯಾಗಿದೆ ಅಂತ ಇವಾಗ ನಾನು ತಕ್ಕೊತಿದ್ದೀನಿ. ಇದನ್ನು ನೀವು ಒನ್ ವೀಕ್ವರೆಗೂ ಸ್ಟೋರ್ ಮಾಡ್ಬೋದು. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you for watching. Bye.